ಆರಾಮಾಗಿರಿ.
Thank you ma'am.
ಇರಿ, ತಿರುಪಾಕ್ತೀನಿ.
ನೋವಾಯ್ತಾ? ನೋವಾಯ್ತಾ?
ಇಲ್ಲ.
ಏನಮ್ಮ ನಿನ್ನ ಹೆಸರು?
ನಮ್ರತ.
ಇದೇಳು, ಏನ್ ಹೇಳ್ತಾರೆ, ನಂಬಿಕೆಯಿಂದಿರೋ, ನೋವಿಲ್ಲ, ಪೇನ್ಲೆಸ್, ಚುಚ್ಲ ಇಲ್ಲ.
ಅಯ್ಯೋ ದೇವ್ರೇ, ಇಲ್ಲಿ
ನೀನ್ ಹಂಗ ಹೋದ್ರೆ ನೋವಾಗುತ್ತೆ.
ಮೇಡಮ್ ಹಾಕ್ಸ್ಕೋ.
ಆಯ್ತು, ಗೊತ್ತೇ ಆಗ್ತಾ ಇಲ್ಲ ಅಲ್ಲಿ.
ಆಗೋಯ್ತಾ? ವಾವ್, ಆ ಚಿಕ್ಕ ಮಗುನೇ ಹಾಕಿಸ್ಕೊಂಡಿದೆ.
ಬಬಿತಾ,
ಗಲಾವ್ರೆ ಗಲಾವ್ರೆ ಬಚ್ಚೆ ಗಲಾವ್ರೆ.
ಆಯ್ತು.
ಬಬಿತಾ, ಬಬಿತಾ, ಆಗೋಯ್ತು, ಮಗು ಅಳ್ಳೇ ಇಲ್ಲ.
ಚಿನ್ನ ನೋವಾಯ್ತಮ್ಮ?
ಭವಿ.
ಇಲ್ಲ. ನೋವೇ ಆಗಿಲ್ವಾ?
ಹಾ,
ಮೊದ್ಲು ಭಯ ಆಗಿಲ್ವಾ ನಿಂಗೆ?
ಹೋಗಿಲ್ಲ, ಇಲ್ಲಿ ಒಲೆ ಚುಚ್ಚೋರು ನೋಡ್ತಾ ಇದ್ದೀನಿ.
ಗ್ರೇಟ್ ಅಪ್ಪ ನಿಮ್ ಮಗ.
ಬಂದೆ ಬಂದೆ.
ಚಿನ್ನ ಏನೂ ಆಗಿಲ್ಲ ನಿಂಗೆ?
ಹಾ,
ಮೇಡಮ್ ಹಿಂಗೆ ಇನ್ನೊಂದು ಹಾಕ್ಬಿಡಿ.
ಹಾ.
ಇಲ್ಲ ಇಲ್ಲ, ನನ್ಗೆ ನೋವಾಗಲ್ಲ.
ಇದೀನಿ. ಅಲ್ಲಿ ಸ್ಟಾಫ್ ಒಬ್ರು ಪೇನ್ ಇಲ್ಲ, ಅನಸ್ತಿಷಿಯ ಇಲ್ದಾನೆ ನಾನು ಕಿವಿ ಚುಚ್ತೀನಿ, ಒನ್ ಸೆಕೆಂಡ್ ಚುಚ್ಚುತ್ತೀನಿ, ಕಷ್ಟ ಆಗುತ್ತೆ. ಹಿಂದಿನ ದಿವಸನೇ ನಮ್ಗೆ ಯಾವ ಸೀರೆ ಬೇಕೋ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಹ್ಯಾಂಗರ್ ಅಲ್ಲಿ ಹಾಕೊಬೋದು. ಇವಾಗೆಲ್ಲ ಬಾಕ್ಸ್ ಟೈಪ್ ಸೀರೆ ಅಂತೆಲ್ಲ ಬಂದಿದೆ. ಎಲ್ಲರೂ ಬಾಕ್ಸ್ ಟೈಪ್ ಮಾಡ್ಕೊಳಕ್ಕಾಗಲ್ಲ, ಪ್ರತಿದಿನ ಮಾಡ್ಕೊಳಕ್ಕಾಗಲ್ಲ. ಒಂದು ಹೆಣ್ಣಿಗೆ ಸೀರೆನೇ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ, ಆಭರಣ ಅಂತ ಹೇಳ್ತೀನಿ. ಇಲ್ಲಿ ಬಂದಾಗ ನಂಗೆ ತುಂಬಾ ಖುಷಿ ಆಯ್ತು. ಬರೇ ಡ್ರೆಸ್ಸಲ್ಲೇ ಕಾಲ ಕಳೆಯೋ ಬದಲು ಸೀರೆನ ಯಾಕೆ ಉಟ್ಕೊಬಾರ್ದು ಅನ್ನಿಸ್ತಿದೆ. ಒಳ್ಳೆ ಕಾಂಬಿನೇಷನ್ ಸೀರೆ ಕೊಟ್ಟಿದ್ದಾರೆ. ಇದನ್ನ ಹೇಗೆ ಉಟ್ಕೊಳ್ಳೋದು ಅಂತ ನಿಮಗೆ ತೋರಿಸ್ತೀನಿ. ಪಿನ್ ಮಾಡಿ ಫಸ್ಟ್ ಏನ್ ಮಾಡ್ಬೇಕು ಅಂದ್ರೆ ಈ ತರ ನಾವ್ ಎಷ್ಟು ಉದ್ದ ಇರ್ತೀವಿ ಅಷ್ಟುದ್ದಕ್ಕೆ ಪಿನ್ ಮಾಡ್ಕೊಬೇಕು. ಇದು ಹಿಂದಿನ ದಿವಸನೇ ಈ ತರ ಟಕ್ ಮಾಡ್ಕೊಬೋದು. ಇದು ಬ್ಲೌಸ್ ಇರೋದ್ರಿಂದ ನಾನು ಕಟ್ ಮಾಡಿಲ್ಲ, ಅದ್ರ ಸಮೇತನೇ ತೋರಿಸ್ತೀನಿ. ಇಷ್ಟು ಬಿಟ್ಬಿಡ್ಬೇಕು. ನಾವು ತುಂಬಾ ದಪ್ಪ ಇದ್ರೆ ಇಷ್ಟು, ಸಣ್ಣ ಇದ್ರೆ ಇಷ್ಟು, ತುಂಬಾ ದಪ್ಪ ಇದ್ರೆ ಇಷ್ಟು. ಇದನ್ನ ಹೇಗ್ ಪಿನ್ ಮಾಡೋದು ಅಂತ ತೋರಿಸ್ತೀನಿ. ತುಂಬಾ ಸಣ್ಣ ಸಣ್ಣದಾಗೆ ಪಿನ್ ಮಾಡ್ಕೊಳ್ಳಿ. ನೋಡಿ, ಇಷ್ಟು ಪಿನ್ ಮಾಡ್ಕೊಂಡಾದ್ಮೇಲೆ ಇಲ್ಲಿ ಪಿನ್ ಮಾಡ್ಕೊಬೇಕು. ನೋಡಿ, ಇವಾಗ ಸೀರೆನ ಹಿಂಗ್ ಪಿನ್ ಮಾಡ್ಕೊಂಡು ಇಟ್ಕೊಂಬೋದು. ಯಾವ ರೀತಿ ಉಡ್ಸೋದಂತ ತೋರಿಸ್ತೀನಿ, ಬನ್ನಿ. ನೋಡಿ, ಇವತ್ತು ನಾನು ಎಷ್ಟು ಅದೃಷ್ಟ, ರತ್ನಂ ಸಿಲ್ಕ್ ಮಾಲೀಕರಿಗೆ ಸೀರೆ ಉಡಿಸ್ತಾ ಇದ್ದೀನಿ. ತುಂಬಾ ಖುಷಿ ಆಗ್ತಿದೆ.
ಮೆರೂನ್ ಕಲರ್ ನೋಡ್ತೀರಾ ಬ್ರೊಕೇಡಲ್ಲಿ?
ನೋಡಿ ನೋಡಿ,
ಮ್ಯಾಮ್ ಇದು ಕಂಚಿ ಕೆಳಗಡೆ ನೋಡ್ಬೇಕು, ಬ್ರೈಟ್ ಸೀರೆ. ಫುಲ್ ಕ್ಲಿಯರ್ ಮಾಡಿ. ನಾನು ಅನ್ನಿಸ್ತೋ
ನೋಡಿ ಎಷ್ಟು ಬೇಗ ಸೀರೆ ಆಗೋಯ್ತು. ಈಗ ಬೇಕಾದ್ರೆ ಪಿನ್ ಮಾಡ್ಕೊಬೋದು. ಈಸಿ. ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಕೊಡ್ತಿದ್ದೀರಾ. ಇದು ಎಲ್ಲ ಜನಕ್ಕೂ ತಲುಪ್ತಾ ಇದೆ. ಮುಂದೆ ಇದೇ ತರ ಸಿಗಲಿ ಅಂತ ಹೇಳ್ತೀನಿ.
ನೀವೆಲ್ಲರೂ ಇವ್ರನ್ನ ನೋಡಿರ್ಬೋದಲ್ಲ, she is a very qualified sari ಅವರು. ನನಗೆ ಕೂಡ ಸ್ಯಾರಿ ಡ್ರೇಪ್ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿ ನೋಡಿದ್ರೆ ಇಡೀ ಅಂಗಡಿನೇ ತಗೊಂಡೋಗ್ಬಿಡೋಣ ಅನ್ನಿಸ್ತಾ ಇದೆ, ಅಷ್ಟು ಸೆಲೆಕ್ಷನ್ ಇದೆ.
ಮ್ಯಾಮ್, ನೀವು ಏನ್ ಸ್ಯಾರಿ ಪರ್ಚೇಸ್ ಮಾಡಿ?
ನಾನು ಮೈಸೂರು ಸಿಲ್ಕ್ ಸ್ಯಾರಿ.
ಕ್ವಾಲಿಟಿ ಎಲ್ಲ ಹೇಗೆ?
ತುಂಬಾ ಚೆನ್ನಾಗಿದೆ. ನೂರು gram, one twenty grams, one thirty, one ಸಿಕ್ಸ್ಟಿವರೆಗೂ ಇದೆ. ತುಂಬಾ ತುಂಬಾ ಚೆನ್ನಾಗಿ, ಅಂದ್ರೆ ಎಲ್ರಿಗೂ ಎಫೆಕ್ಟ್ ಇದೆ ಅಂಗಡಿಗೆ ಬಂದಾಗ.
ಮೇಡಮ್ ಕೈಯಲ್ಲಿ ಕಿವಿ ಚುಚ್ಕೊಂಡ್ರಲ್ಲ, ಏನನ್ನಿಸ್ತು?
ಚೆನ್ನಾಗಿದೆ ಮ್ಯಾಮ್, ನೋವೇನೂ ಆಗಿಲ್ಲ, ಚೆನ್ನಾಗಿದೆ.
ಹಾ, ಸೊ ಅದೇ ಏನು ಇವಾಗ್ಲೂ ನೋವಾಗ್ತಿಲ್ಲ?
ನೋವೇನೂ ಆಗಿಲ್ಲ, ಇವಾಗ ನೋವಾಗ್ತಾ ಇಲ್ಲ, ಚೆನ್ನಾಗಿದೆ.
ಓಕೆ, ನೀವೆಲ್ಲಿದ್ದೀರಾ ಎಲ್ಲ?
ನಾನು ವಿಜಯನಗರದಲ್ಲಿದ್ದೀನಿ,
ಓಕೆ, ನೀವಿಲ್ಲಿ ರತ್ನಂ ಸಿಲ್ಕಲ್ಲಿ ವರ್ಕ್.
ನಿಧನ್ ಸಿಲ್ಕ್ಸಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ.
Okay, thank you.
Thank you.
ಅನ್ನೋದು ತೋರಿಸ್ತೀನಿ, ಓಕೆನಾ?
ಈವನ್ ನಾನ್ ಕೂಡ ನಮ್ಮ ಅಂಗಡಿ ಸ್ಯಾರಿ ನಾವು ಮಾಲೀಕರಾಗಿದ್ದು ಕೂಡ ಸ್ಯಾರಿ ಉಟ್ಕೊಳ್ಳಿಕ್ಕೆ ನನಗೆ ಅಷ್ಟು ಬರೋದಿಲ್ಲ. ಸೊ ಜಾಸ್ತಿ ನಾನು ಡ್ರೆಸ್ ಹಾಕೊಳ್ಳೋದೇ ನೀವು ನೋಡಿರ್ತೀರಾ. That is because ನನಗೆ ಸ್ಯಾರಿ ಡ್ರೇಪ್ ಮಾಡ್ಲಿಕ್ಕೆ ಅಷ್ಟು ನೀಟಾಗಿ ಬರಲ್ಲ ಅಂತ. Let me learn from her. Yes, thank you ma'am.
Thank you Rajitha, thank you. Okay, ಸರಿ, ಉಟ್ಕೊಂಡು ಈ ತರ ಉಟ್ಕೊಂಡ್ರೆ ತುಂಬಾ ಚೆನ್ನಾಗಿದೆ.
ಸರಿ, ಒಂದು ಫೋಟೋ ತೆಗಿ.
ತಿರ್ಪು ಹಾಕ್ಬಿಡೋಣ. ತುಳೆ ತಿರ್ಪು ಅನಿತಾ,
ಅವಳು ಏನು
ನಾನು ತಂದಿದ್ದೀನಿ.
ನೋಡಿ ಮೇಡಮ್.
ಗ್ರೇಟ್ ಮೇಡಮ್. ಮತ್ತೆ ನೀವು ಶಿಷ್ಯಂದ್ರೆ
ಗಂಗಾ.
ನಿಮಗೆ ಸೂಜಿ ಹಾಕಿದ್ರು ನೋವು ಆಗಲ್ಲ, ಇದು ಬರೀ ವಾಲೆ.
ಅನಿತಾ ಬೇರೆ ಕೊಡಿ, ಕೈನಲ್ಲಿ ಇಟ್ಕೊಳ್ಳಿ.
ಸೈಡು ಬಂದ್ರೆ ನಿಮ್ಗೆ ಮಾಡೋದೇ.
ಭಯ ಆಗುತ್ತೆ.
ಇಲ್ಲಿ ಚುಚ್ಚಬಾರ್ದಾಗಿತ್ತು, ಇಲ್ಲಿಗೆ
ಇನ್ನೆಲ್ಲಿ ತಗದು ಇವಾಗ ಆಗೋಗಿದೆ ಬಿಡಿ.
ಬೇಡ, ಇಲ್ಲಿ ಚುಚ್ಚಿ.
ಮತ್ತೆ ಅದೊಂದು ಇದೊಂದು ಆಗೋಗುತ್ತಲ್ಲ, ತೆಗೆದ್ಬಿಡ್ಲ ಅದು
ನೋವೇ ಆಗ್ಲಿಲ್ಲ ಅಲ್ವಾ?
ತೂತಾಗಿದ್ಯಾ?
ಮುಚ್ಚೋಗುತ್ತೆ.
ಎಷ್ಟು ಮುಚ್ಚೋಗುತ್ತಾ?
ಇವತ್ತೇ ಮುಚ್ಚೋಗುತ್ತೆ.
ಇವತ್ತೇ ಮುಚ್ಚ
ಇವತ್ತು
ಗಂಗಾ ಗಂಗಾ ಗಂಗಾ.
ಆರಾಮಾಗಿರಿ.
ಕ್ಲಾಪ್ ಮಾಡಿ ಫ್ರೆಂಡ್ಸು.
ಚೆನ್ನಾಗಿ ಚುಚ್ತಾರ ಮೇಡಮ್, ಗೊತ್ತೇ ಆಗಲ್ಲ.
ಎಲ್ಲರೂ ಚುಚ್ಕೊಂಡಿದ್ದಕ್ಕೆ ನೀವು ಚುಚ್ಕೋಬೇಕಂತ ಇಷ್ಟ ಆಯ್ತಾ?
ಏ ನೋವೇ ಆಗಿಲ್ಲ ಅಂತಾರೆ ಬ್ರೋ.
ಆ ಕೈನಲ್ಲಿ ಇಟ್ಕೊಂಬಿಡಿ.
ಹಾ, ಹ್ಞೂ ಸರಿ ಆಂಟಿ.
ಇವ್ರು ಒಂದ್ ಚುಚ್ಚಿಸ್ಕೊಂಡು ಒಂದ್ ಚುಚ್ಚಿಸ್ಕೊಂಡಿರ್ಲಿಲ್ಲ.
ಪಾಪ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಎಲ್ಲ ಟೈಮಲ್ಲೂ ನಮ್ಗೆ ಇದ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹೌದು ಮೇಡಮ್, ಹೌದು ಮೇಡಮ್. ನಾನು ಒನ್ ಮಿನಿಟ್ ಉಮಾ ಆಗಿದೆ ಹೆಂಗ್ ಗೊತ್ತಾ ಮೇಡಮ್, ಎಲ್ಲರ ಸ್ಟಾಫಿಂದ ಒನ್ ಮಿನಿಟ್ ಉಮಾ ಆದೆ ಮೇಡಮ್. ನೀವೆಲ್ಲ ನೋಡಿ ನನ್ ನನ್ಗೆ ಎನ್ಕರೇಜ್ ಮಾಡಿದ್ರಿ, ಅವರೆಲ್ಲ ನನ್ನ ಮಕ್ಳಿದ್ದಂಗೆ ಮೇಡಮ್.
ಖುಷಿ ಆಯ್ತು ಮೇಡಮ್ ನೀವು ಬಂದು ಇಲ್ಲಿ.
ಬನ್ನಿ ಬನ್ನಿ.
ಈಗ ತುಂಬಾ ಖುಷಿಯಾಗಿ ಹ್ಯಾಪಿಯಾಗಿ ನಮ್ಮ ಹುಡುಗರಿಗೆಲ್ಲ ಕಿವಿ ಚುಚ್ಚಿ ಮತ್ತೆ ಅವ್ರು ಯಾವ್ದು ನೋವು ಏನೋ ಅನುಭವಿಸಿಲ್ಲ, ಎಲ್ಲ ಖುಷಿ ಪಟ್ರು.
ಮೇಡಮ್.
ಮತ್ತೆ ನಿಮ್ಮ ಗಿನ್ನಿಸ್ ರೆಕಾರ್ಡ್ ನಮ್ಮ ಹುಡುಗರಿಗೆಲ್ಲ ಗೊತ್ತಾಗಿ ತುಂಬಾ ಖುಷಿ ಪಟ್ಟಿದ್ದಾರೆ. ನೀವು ಇನ್ನೂ ಮುಂದೆ ಹೋಗಿ ಅಂತ ಕೇಳ್ಕೊಂಡು ನಿಮ್ಗೆ ದೇವರು ಆರೋಗ್ಯ ಆಯುಷ್ಯ ಎಲ್ಲ ಕೊಡ್ಲಿ. ರತ್ನಂ ಕಡೆಯಿಂದ ನಮ್ಮ ಹುಡುಗರು ಸ್ಟಾಫ್ ಇಂದ ಹಿಡಿದು ಎಲ್ಲರಿಗೂ ನಿಮ್ಮಿಂದ ನನ್ನ ಕಡೆಯಿಂದ ಅಭಿನಂದನೆಗಳು.